ವರ್ಷ ಈ ಒಂದು ಕನ್ನಡ ಬಲಿಪೂಜೆಯು ನೆರವೇರುತ್ತಿರುವುದು. ಈ ಐದು ಹದಿನೈದನೇ ವರ್ಷದ ಸವಿ ನೆನಪಿಗಾಗಿ ಉಡುಗೊರೆಯಾಗಿ ಇಂದು ನಮಗೆ ಮೈಸೂರಿನ ಧರ್ಮಾಧ್ಯಕ್ಷರಾದಂತಹ ಕೆ ವಿಲಿಯಂ ರವರು ನಮಗಾಗಿ ಪ್ರಾರ್ಥಿಸಿ ಈ ಒಂದು ಬಲಿಪೂಜೆಯನ್ನು ಅರ್ಪಿಸಿದ್ದಾರೆ. ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಶುಭಾಶಯಗಳನ್ನು ಕೋರುತ್ತಾ ಅವರು ಮುಂದೆ ಬಂದು ಈ ಒಂದು ಸಣ್ಣ ಸನ್ಮಾನವನ್ನು ಸ್ವೀಕರಿಸಬೇಕೆಂದು ನಾನು ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಧರ್ಮಾಧ್ಯಕ್ಷರು ಮುಂದೆ ಬಂದು ಈ ಒಂದು ಸನ್ಮಾನವನ್ನು ಸ್ವೀಕರಿಸಿ. ದಯಮಾಡಿ ಗುರುಗಳಲ್ಲಿ ವಿನಂತಿ, ಇವರು ಮೈಸೂರಿನವರು, ಮೈಸೂರಿನ ಸಂಸ್ಕೃತಿ ಈ ಒಂದು ಪೀಠ, ಮೈಸೂರು ಮಹಾರಾಜ ಈಗ ನಮ್ಮಲ್ಲಿದ್ದಾರೆ. ದಯಮಾಡಿ ಈ ಕಿರೀಟವನ್ನು ಅವರು ಸ್ವೀಕರಿಸಬೇಕೆಂದು ನಿಮ್ಮೆಲ್ಲರ ಪರವಾಗಿ ಅವರನ್ನು ಕೋರುತ್ತೇನೆ. ಹಾಗೂ ಇಲ್ಲಿನ ವಿಚಾರಣೆಗಳಾದಂತಹ ಲೂರ್ದು ಸ್ವಾಮಿಯವರನ್ನು ನಮ್ಮ ಧರ್ಮಾಧ್ಯಕ್ಷರು ಅವರನ್ನು ಸನ್ಮಾನಿಸಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ. ಈ ಒಂದು ಸ್ಥಳದಲ್ಲಿ ಕನ್ನಡ ಬಲಿಪೂಜೆಯನ್ನು ಪ್ರಾರಂಭಿಸುವಾಗ ಟೆಂಟ್ ದೇವರಾಜ್ ಎಂದೇ ಖ್ಯಾತಿಯಾದಂತಹ ದೇವರಾಜ್ ಅವರು ನನ್ನ ಜೊತೆಗೂಡಿ ಈ ಒಂದು ಕಾರ್ಯದಲ್ಲಿ ಸಹಭಾಗಿಗಳಾಗಿದ್ದರು. ಇಂದು ಅವರು ಇಲ್ಲ, ದಿವಂಗತರಾಗಿದ್ದಾರೆ. ಅವರ ಮನೆಯವರು, ಕುಟುಂಬಸ್ಥರು ನನ್ನ ಜೊತೆ ಸೇರಿ ಈ ಒಂದು ಹದಿನೈದು ವರ್ಷದಿಂದ ಇಲ್ಲಿನ ಹೂವಿನ ಅಲಂಕಾರ, ಹಾಗೂ ಸಂಜೆಯ ದೊಡ್ಡ ತೇರಿನ ಅಲಂಕಾರದ ಹೂವಿನ ಸರ್ವವೂ ಅವರೇ ಇದುವರೆಗೂ ನಡೆಸಿಕೊಂಡು ಬರುತ್ತಿದ್ದಾರೆ. ಹಾಗೂ ನೀವು ನಿಂತಿರುವ ಈ ಸ್ಥಳವನ್ನು ಪ್ರತಿ ವರ್ಷವೂ ಬಾಡಿಗೆಗೆ ಹಾಕಿಸುತ್ತಿದ್ದೇವೆ. ಕಾರಣ ನಮ್ಮ ಬಲಿಪೂಜೆ ನೋಡಲು ಇಲ್ಲಿ ಬಿಸಿಲು ಆದ ಕಾರಣ ಸರಿಸುಮಾರು ಮೂವತ್ತು ಸಾವಿರಗಳು ಕೊಟ್ಟು ಈ ಒಂದು ಟೆಂಟನ್ನು ಪ್ರತಿ ವರ್ಷ ಹಾಕ್ಸ್ಕೊಂಡು ಬರ್ತಾ ಇದ್ದೀನಿ. ಬರೋ ವರ್ಷ ಯಾರಾದರೂ ದಾನಿಗಳು ಮುಂದೆ ಬಂದಲ್ಲಿ ಇಲ್ಲಿ ಒಂದು ಪರ್ಮನೆಂಟ್ ಆಗಿ ಈ ಒಂದು ಟೆಂಟ್ ಹಾಕ್ಬೇಕಂತ ನಮ್ಮ ಒಂದು ಆಲೋಚನೆ ಇದೆ. ಈ ಒಂದು ಆಲೋಚನೆಗೆ ಯಾರು ಕೈ ಜೋಡಿಸುವ ಭಕ್ತಾದಿಗಳಿದ್ದಲ್ಲಿ ದಯಮಾಡಿ ನನ್ನನ್ನು ಸಂಪರ್ಕಿಸಿ. ಮರಿಯಮ್ಮನವರು ದಯಮಾಡಿ ಪೀಠದ ಮೇಲೆ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ. ಈ ಒಂದು ಈ ಒಂದು ಸ್ಥಳದಲ್ಲಿ ಇಷ್ಟು ಅದ್ದೂರಿಯಾಗಿ ಈ ಒಂದು ಬಲಿಪೂಜೆ ಕಾರಣಕರ್ತರು ಅವರ ಕುಟುಂಬದವರು ದಯಮಾಡಿ ಧರ್ಮಾಧ್ಯಕ್ಷರು ಇವರನ್ನು ಸನ್ಮಾನಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.